ನಾನು ನೋಡ್ಕೋಬೇಕು ಅಂತ ಬಂದಾಗ ಅದು ಬೇರೆ ಒಂದು ಲೆವೆಲ್ ಹೋಯ್ತು. ಅವಾಗ ನಂಗೆ ನಮ್ಮ ತಾಯಿ ಹೇಳ್ತಾ ಇದ್ರು, ಒಂದ್ಸತಿ ಓಡ್ ಬಾ ಓಡ್ ಬಾ ಅಂತ. ನಾವು ಹೋಗ್ತಿರ್ಲಿಲ್ಲ, ಜಾಸ್ತಿ ಹೋಗ್ತಿರ್ಲಿಲ್ಲ. ಅವಾಗ ಏನಾಗ್ತಿತ್ತು, ನನ್ನ ಕೈಯಲ್ಲಿ ಸಹಾಯ ಮಾಡ್ತಾ ಇದ್ದೆ. ಇವಾಗ ಅದು ಶಕ್ತಿಧಾಮ ಅಮ್ಮ ಅಪ್ಪಾಜಿದು ಕನಸಿನ ಶಕ್ತಿಧಾಮ ಯಾವಾಗ ಗೀತ ನೋಡ್ಕೊಳಕ್ ಪರಿಸ್ಥಿತಿ ಇದು ಒಂದು ಅವಕಾಶ ಸಿಕ್ತು. ಅವಾಗ ನಮ್ಮ ಭಾಗ್ಯ ಅಂತ ಭಾವಿಸ್ತೀನಿ. ಯಾಕಂದ್ರೆ ನಮ್ಗೊಂದು ವೇ ಆಯ್ತು, ಇನ್ನೊಂದು ವೇ ಆಯ್ತು. ಬಟ್ ಬಂದು ನೋಡಿದಾಗ, ಆ ಮಕ್ಕಳು ನೋಡಿದಾಗ, ಅವ್ರ ಜೀವನ ನೋಡಿದಾಗ, ಅವ್ರ ಜೊತೆಲಿ ಹೋದಾಗ ನಮಗಿರೋದು ಎರಡು ಮಕ್ಕಳಲ್ಲ, ಇವರೆಲ್ಲ ಮಕ್ಕಳೇ ಅನ್ನೋ ಒಂದು ಭಾವನೆ ಬಂತು ನಮಗೆ. ಅದು ನಿಜವಾಗ್ಲೂ ಒಂದು ಒಳ್ಳೆ ಅವಕಾಶ ಅದು.
ಯಾಕಂದ್ರೆ ನಾವೆಷ್ಟೇ ಶೂಟಿಂಗ್ಲಿ ಬ್ಯುಸಿಯಾಗಿದ್ರು ಅವಾಗವಾಗ ಮೈಸೂರು ಯಾಕೆ ಹೋಗ್ತೀವಿ ಅಂದ್ರೆ ಈ ಮಕ್ಕಳಿಗೋಸ್ಕರ ಹೋಗ್ತೀವಿ. ಅಂದ್ರೆ ನಮ್ಮ ಏನು ಒಂದು ಕನಸು ಒಂದು ಅಪ್ಪಾಜಿ ಅಮ್ಮ ಇಟ್ಕೊಂಡಿದ್ರು, ಆ ಕನಸನ್ನ ಒಳ್ಳೆ ರೀತಿಲಿ ನಡ್ಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಏನೋ ಒಂದು ಸ್ಟಾರ್ಟ್ ಮಾಡಿದ್ರು ಆದ್ರೆ ಯಾವಾಗಲೂ ಒಳ್ಳೆ ಫ್ಯೂಚರ್ ಆಗ್ಬೇಕು ಮಕ್ಕಳಿಗೆ ಅನ್ನೋದೇ ನಮ್ಮ ಭಾವನೆ. ಸೊ ಇವತ್ತು ಗೀತಾ ಒಂದ್ ಸ್ಟೆಪ್ ಅಹೆಡ್ ಹೋಗಿ ಈ ರೀತಿ ಒಂದು ಏಂಜಲ್ಸ್ ಅಂತ ಒಂದು ಸ್ಟಾರ್ಟ್ ಮಾಡಿದ್ರೆ ಮಕ್ಕಳಿಗೋಸ್ಕರ ಒಂದು ಒಳ್ಳೆ ಬೆಳವಣಿಗೆ. I think ನಮಗೆ we are blessed for it. And ನಮ್ಗೇನಲ್ಲ, ನಾವೇನು ಮಾಡ್ತಾ ಇಲ್ಲ ಅಷ್ಟೇ, ಹಿಂದ್ಗಡೆ ನಿಂತಿದ್ದೀವಿ. ಅವ್ರಿಗೆ ಒಂದು ಭವಿಷ್ಯ ಚೆನ್ನಾಗಿ ಆಗ್ಬೇಕನ್ನೋದೇ ನಮ್ಮ ಆಸೆ ಅಷ್ಟೇ. Thank you.
Thank you ಅಣ್ಣ. ಅಣ್ಣ, ಇವತ್ತು ಇಲ್ಲಿ ಶಕ್ತಿಧಾಮದ ಕೆಲವು ಹೆಣ್ಮಕ್ಳಿದ್ದಾರೆ. ಸೊ ಅವರೆಲ್ಲರನ್ನೂ ಸೇರಿಸ್ಕೊಂಡು ಗೀತಕ್ಕ ಶುರು ಮಾಡಿದಂತ ಈ ಹೊಸ ಕನಸಿನ ಲಾಂಚ್ ಅನ್ನ ನೀವು ಮಾಡ್ಬೇಕು. ಆ ಹೆಸರು ಕೂಡ ನೀವು ಹಾಗೂ ಅಕ್ಕ ಒಟ್ಟಿಗೆ ಹೇಳಿ ಲಾಂಚ್ ಮಾಡಿದ್ರೆ ಅದರ ಒಂದು ವೆಬ್ಸೈಟ್ ಅನ್ನ ನಾವಿವತ್ತು ಲಾಂಚ್ ಮಾಡ್ತಾ ಇದೀವಿ ಅದ್ಧೂರಿಯಾಗಿ.
ಇಲ್ಲ, ಅದು ಬಂದ್ಬಿಟ್ಟು ನಾವ್ ಹೇಳೋದ್ಕಿಂತ ಎಲ್ಲರೂ ಹೇಳಿದ್ರೆ ಸರಿ, ಏಂಜಲ್ಸ್ ಆಲ್ the best ಅಂತ ಹೇಳಿ.
ಓಕೆ, ಅಣ್ಣ ಹೇಳ್ತಾ ಇದಾರೆ ಎಲ್ಲರೂ ಸೇರಿ ಇದನ್ನ ಲಾಂಚ್ ಮಾಡ್ಬೇಕಂತ.
ರಾಘು ರಕ್ಷಿತಾ ಬನ್ನಿ.
ರಾಘು ಹಾಗೂ ರಕ್ಷಿತಾ ಮ್ಯಾಮ್ ಪ್ಲೀಸ್ ವೇದಿಕೆ ಮೇಲೆ ಬರ್ಬೇಕು.
ಎರಡು ಆರ ದೇವಿ.
ಅಣ್ಣ 3 2 1 ಅಂತೀರಣ್ಣ, ಎಲ್ಲರೂ ಏಂಜಲ್ಸ್ ಅಂತ ಹೇಳ. ಓಕೆ, ನಂಗೆ ಹೇಳಿದ್ರೆ ಲಾಂಚ್ ಮಾಡ್ಬೋದಾ ಅಲ್ವಾ ಅಣ್ಣ?
ನಟ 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 ಶೇಖರ್ ವಿಜು ಅಂಡ್ ನನ್ನ ಜೊತೆಲಿ ವಾಕ್ ಮಾಡ್ತಾರೆ ಬೆಳಿಗ್ಗೆ, ವಾಕಿಂಗ್ ಫ್ರೆಂಡ್ಸ್. ನಮ್ಗೆ ಇನ್ನೊಂಥರ ಏಂಜಲ್ಸ್ ಅವರು ನಮ್ಗೆ ಆಗ್ತಾರೆ. ಬನ್ನಿ. ಉಮೇಶ್ ಅಲ್ಲಿ. ಓಕೆ ಅನು.
ಅಣ್ಣ ನೋಡಿ ಅಣ್ಣ, ಭೈರತಿ ರಣಗಲ್ ಲುಕ್ಕಲ್ಲೇ ಬಂದಿದ್ದಾರೆ ಉಮೇಶ್ ಸರ್.
ಉಮೇಶ್ ಹಾನಗಲ್,
ಭೈರತಿ ರಣಗಲ್ ಲುಕ್ಕಲ್ಲಿ ಬಂದರು ನೋಡಿ ಅಣ್ಣ.
ಉಮೇಶ್ ಹಾನಗಲ್ ಅವರು ಮಕ್ಕಳು ಕಾಣಿಸ್ತದೆ.
ಇವಾಗ ಮಾತಾಡ್ಸ್ಬಿಡಲ್ಲ.
ಹಾ, ಯಾರೋ ಒಬ್ರು.
ವೆಬ್ಸೈಟ್ ಲಾಂಚ್ ಆದ್ಮೇಲೆ ಮಾತಾಡಿದ್ರೆ ಅಣ್ಣ, ಈ ಒಂದು ಸ್ಟೇಜ್ ಅಲ್ಲಿ ಇವತ್ತು ನೀವಿದ್ದೀರಾ, ಗೀತಕ್ಕ ಇದ್ದಾರೆ, ಇಡೀ ಕುಟುಂಬ, ಸ್ನೇಹಿತರು, ನಮ್ಮ ಶಕ್ತಿಧಾಮದ ಎಲ್ಲ ಶಕ್ತಿ ಇಲ್ಲಿ ವೇದಿಕೆ ಮೇಲಿದೆ. ಇದೇ ಖುಷಿಯಲ್ಲಿ ಇವತ್ತು ಇಲ್ಲಿ ಸೇರಿರುವಂತಹ ಎಲ್ಲ ಅಭಿಮಾನಿಗಳ ಜೊತೆ ಸೇರಿ ಇವತ್ತು ವೇದಿಕೆ ಮೇಲೆ ಏಂಜಲ್ಸ್ ನ ಒಂದು ಗ್ರ್ಯಾಂಡ್ ಲಾಂಚ್ ನ ನಾವು ಮಾಡ್ತಾ ಇದೀವಿ. ಸೊ ನಾವು ಇವಾಗ ಅಣ್ಣ 3 2 1 ಅಂತೀವಿ, ಎಲ್ಲರೂ ಏಂಜಲ್ಸ್ ಅನ್ಬೇಕಣ್ಣ, ಅದೇ ಒಂದು ಲಾಂಚ್ ಅಣ್ಣ, ಓಕೆನಾ? ಏನಂತ ಹೇಳ್ತೀರಾ? ಏಂಜಲ್ಸ್ ಜೋರಾಗಿ ಹೇಳ್ಬೇಕು. ಎಲ್ಲಿ? Okay, ready? 3 2 1.
Angel, thank you.
A grand launch of Angels.